ಪಿಕ್ಚರ್ ಲೇಟ್ ಆಗೈತ್ರಿ, ಪಾಟ್ನ ಹೊಡ್ಕೊತ ಹೋದು. ಇದ್ ನೋಡ್ರಿ, ಟಿಕೆಟ್ ತೆಗ್ಯಾದ್ರ ತೆಗೆದ್ರಿ.
ಏಳ್ನೂರ ಐವತ್ತು ರೂಪಾಯಿ ಅಭಿ ಚಾಲು ನೀನೆ.
ಚಲೋ ಇಲ್ರಿ, ಕೊಡ್ರಿ ಟಿಕೆಟ್ ಮೂರ. ಈಗ ನಮಸ್ಕಾರ ಕರ್ನಾಟಕ, welcome to my new blog. ಇದು ನೋಡ್ರಿ, ಇವತ್ತು ಇವತ್ತು ಬಿ ಸ್ಪೋರ್ಟ್ಸ್ ಅದಾವ್ರಿ ಇವ್ರು.
अभी खाना टिफिन टिफिन पैक कर लिया, अभी टिफिन पैक कर लिया, अभी टिफिन पैक कर
ಲೋಕಲ್ ಸ್ಕೂಲ್ ಬಿಡ್ಬೋದು. ಹಾ,
चार टिफिन पैक कर रहे, चलो।
लिया, टिफिन पैक होएगा, टिफिन पैक।
ए मम्मी, मैं तो जा रहा हूँ।
टिफिन ಲಾಕೆ ದೇತಾ ಆಜ.
नहीं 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 नहीं।
क्या नहीं तो
पापा
ಟಿಫಿನ್ ಬಾಕ್ಸ್ ಕೂಡ ಬಂದಿನ ಮುಂಜಾನೆ ತಗೊಂಡ್ ಬಂದಿಲ್ಲಾಗಿರು. ಸ್ಪೋರ್ಟ್ಸ್ ಅದಾನ ಅಂತಲೇ ಇದ್ ನೋಡ್ರಿ.
पापा वो मोटा है, देखो कितना नाटक कर रहा है बहुत।
ಹಾ, ಫೋನ್ ಕರ್ರಿ.
वो मोटा देखो, व्हाइट टोपी पहना है।
ಬರ್ತಾ ಇವ್ರಿಗೂ ಕರ್ಕೊಂಡ್ ಬನ್ರಿ ಇಬ್ರು ಮಂದಿಗೆ, ಅರಬಾಜ್ ಮತ್ ವಿನಾಯಕ. ಇದ್ ನೋಡ್ರಿ, ಇವ್ರ ಸಾಲೆ ಸ್ಪೋರ್ಟ್ಸ್ ಅದಾವು. ನಮ್ ವಿನಯ ಅನ್ಕ ಬೆಂಕಿ ತಯಾರೈತಿ ತಿರ್ಗಾಡದ. ಅಡಿಗಾಸ್ ಅಡಿಗಾಸ್ ಹಾಕತ್ತಾನ, ಮನ್ಯಾಗ ಗೊತ್ತಾಗ್ಬೇಕು ನೋಡ. ಗೈಸ್, ಕೆಲ್ಸ ಅನ್ಕ ಸುಟ್ಟಿತ್ರಿ ಇವತ್ತ. ಅಚಾನಕ ಫೋನ್ ಹಚ್ಚಿರ, ಮಸ್ತ್ ಸ್ಲ್ಯಾಬ್ ಸಫ ಮಾಡ್ತಿರ್ತೀವಿ. ಬಂದ್ ಅರಿಬದ್ಲ ತಯಾರಾಗಿದ್ದಾನ ಫಸ್ಟ್ ಕ್ಲಾಸ್. ಇದ್ ನೋಡ್ರಿ, ಎಲ್ಲಾ ಲಿಫ್ಟ್ ಜೋಡಿಸ್ಯಾರ್ರಿ.
ಫುಲ್ ಟೈಮ್ ಪಾಸ್ ಮಾಡೋದೈತಿ.
ಹಾ, ಫುಲ್ ಟೈಮ್ ಪಾಸ್ ಮಾಡಿದ್ದೇನ ಅಲ್ಲಿ ಗಜ್ಮಾ ಹಾಕಿತ್ತೇನೆ ಯಾವ ಹೋಗಿ ಒಬ್ಬ ಸಫ ಮಾಡ್ಬೇಕು.
ಅವನ್ ತಾಸು ಮಾಡೋದ ಅಲ್ಲಿ.
ಹಾ, ಎಲ್ಲ ವ್ಯವಸ್ಥೆದಾಗ ಬಂದ, ಎಲ್ಲ ಹೊಸ ಶೋರೂಮ್ ಪ್ಯಾಸ್.
ಎಲ್ಲ ಹೊಸ
ಈಗ ಹೋಗಿ ಸ್ಲಾಬ್ ಸಫ ಮಾಡ್ತೇನ್ರಿ. ಮೊಬೈಲ್ ಅಂಕ ಮ್ಯಾಗ ಒಯ್ಯಂಗಿಲ್ಲ, ಎಲ್ಲಾರ ಮನ್ಯಾಗ ಮ್ಯಾಟ್ ಹರಿಸ್ತಾರು.
ಬಂದ್ ಮಾಡಿಬಿಡ್ರಿ ಮೊಬೈಲ್. ಹೊಸ ತೋದ್ ಮತ್ ಮೊಬೈಲ್.
ಹಾ, ಸ್ಲ್ಯಾಬ್ ಮುಗಿಸಿದ್ರಿ.
ಮೊಬೈಲ್ ಇಲ್ಲ ನಾವು.
ಇನ್ ಮನಿ ಹೋಗಿ ಯಾರು ಬದಲಾಸದ, ಮನ್ಯಾಗ ಬದಲಾಸ್ ಬಂದೇನ ಅರ್ವಿ ಏನತ್ತ.
ಬಾಡೆ ಮಕ್ಕಳು ಇಲ್ಲಿ ನಿಂತಿದಾರು.
ನಮ್ ಶಿವ ನೋಡ್ರಿ, ಫಸ್ಟ್ ಕ್ಲಾಸ್ ವಜನದಾಗ ತಯಾರಾಗ್ಯದ. ಇದ್ ನೋಡ್ರಿ, ಲಿಫ್ಟ್ ಅದೆಲ್ಲ ತೆಗದ್ ಮುಗಿಸ್ರು. ಈ ಮನಿ ಹೋಗಿ ತಯಾರಾಗಂದ್ರೆ ಆಮೇಲೆ ಮುಂದಿನ ವಿಚಾರ ಮಾಡ್ನಿ. ಏನ್ ಮಾಡ್ದ, ಪಿಕ್ಚರ್ ಹೋಗ ತಾಳೆ ಮಾಡತ್ತಿದ್ರು ಮುಂಜಾನೆದ, ಅದ್ನ ತಾಳೆ ಆಗ್ಲಿಲ್ಲ. ಈಗ ನೋಡ್ನಿ ಏನಾಕೈತಿ. ಬೀರ ನೋಡ್ರಿ, ವಜನ್ದಾಗ ಎಣ್ಣೆ ಗಿಣ್ಣೆ ಹಚ್ಕೊಂಡ. ಆ ಏನ್ ಚಮಕಸಕತ್ತಿಲ್ಲ ಬಾ.
ಮಿಸಿ ತರಸಾರ ನೋಡ್ರಿ.
ಯಾ ತಿರ್ಸ್ ತಿರ್ಸ್. ಮನಿಗ್ ಬಂದ ಅರಿವು ಬದಲಾಸ್ ತಯಾರಾಗಿ ಫಸ್ಟ್ ಕ್ಲಾಸ್ ಕೂತೇನ್ರಿ. ಈಗ ಏನ್ ಕೆಲ್ಸ ಇಲ್ಲ, ಪಗಾರ ಅನ್ಕ ಕೆಡಿ ಒಯ್ನೆ. ಪಿಕ್ಚರ್ ಹೋಗೋ ತಾಳೆ ಮಾಡೋದಿದ್ ಖರೆ. ಏನ್ ಮಾಡ್ತಾರ ಆಮೇಲೆ, ಒಬ್ರು ಬರ್ತಾರಂತಾರು, ಒಬ್ರು ಬರಂಗಿಲ್ಲ ಅಂತಾರು. ಇಲ್ಲ ನೋಡೋ, ಇವತ್ತು ಹೋದಾದ್ರ ಹಂಗ, ಇಲ್ಲ ನಾಳೆ ನಾಡದ್ ಹೋದ್ರಿ ಮತ್ ನೋಡಿ ಸಂಡೇ. ಪಿಕ್ಚರ್ ಹೋಗೋದ ಅಚಾನಕ ತಾಳೆ ನಾ ದರ್ಶನ ನೋಡಿ ಹೊಂಟೇರಿ ಪಿಕ್ಚರ್ ನೋಡಕ. ಸಾವ್ಕಾರ್ ಹೋಗೋಣ, ಟೈಮ್ ಸ್ವಲ್ಪ ಐತಿ. ನಮ್ ನಿಪ್ಪನ್ನೆ ಟೋಲ್ ನಾಕ ಪೊಲೀಸರ್ ನಿಂತಿರ್ರಿ. ಮತ್ ಶಾರ್ಟ್ ಕಟ್ ಹಾದಿ ತಗೊಂಡವ್ರ ನಾವ್ ಜಂಗಲ್ದಾಗಿಂದ. ಇದ್ ನೋಡ್ರಿ, ಪೈಲಾನ ಪಿಕ್ಚರ್ ಹೋಗ ಟೈಮ್ ಆಗೈತ್ರಿ. ಅಂತಂದ್ರ ಮತ್ತೊಂದ್ ಜರ ಸುತ್ತ ಹೊಡೆದ್ ಹೋಗುದ್ರಿ. ಈಗ ಬ್ಯಾಡ ಬ್ಯಾಡ ಅಂದ್ರೆ ಕೇಳವಾರ, ಹೊಳ್ಳಿ ಹೋಗುಣ ಅಂದ್ರೆ ಬಿ ಹೋಗುಣ ಅನ್ನದಾರ. ಈಗ ನೋಡೋಣ್ರಿ ಹೋಗಿ, ಅರ್ಧ ಸಿಗತಿ ಪೂರ್ತಿ ಸಿಗತಿ.
ಪಿಕ್ಚರ್ ಲೇಟ್ ಆಗೈತ್ರಿ, ಮಾಡ್ನು ಹೊಡ್ಕೊತ ಹೋದ್. ಇದ್ ನೋಡ್ರಿ, ಟಿಕೆಟ್ ತೆಗ್ಯಾದ್ರ ತೆಗದ್ರಿ.
ಏಳ್ನೂರ ಐವತ್ತು ರೂಪಾಯಿ ಅದ. अभी चालू नहीं.
ಚಲೋ ಇಲ್ರಿ, ಕೊಡ್ರಿ ಟಿಕೆಟ್ ಮೂರ.
ಏ ಮಜಾ ಬರ್ತಿದ್ರು.
ಟಿಕೆಟ್ ಅಷ್ಟ್ ತಗೊಂಡ್ರಿ ಬಟ್ನ ರೊಕ್ಕ ಭಾಳ ಕಡೆ ಬಂದ್ರಿ ಶಂಬರ್ ಸ್ಪೀಡ್ ಒಟ್ಟು ನಾವೊಂದ್ ಹಟ್ಟಿ
ಲಿಫ್ಟ್ ಅಂತೂ ಹೋಗೈತಿ ಈಗ, ಲಿಫ್ಟ್ ಅಂತೂ ಹೋಗೈತಿ.
ಲೆಫ್ಟ್ ಲೈನ್ ಕನ್ನ ಹೋಗಂಗಿಲ್ಲಪ್ಪ ನಾವ್. ಏನ್ ಪೈರೇನ ನೋಡ್ರಿ, ಪೈರೆಲ್ಲ ಹೊಡ್ಕೊತ ಬಂದಿತ್ತು ನಾವ್ನ ದಾಪ ಐತ್ ಭಾಳ. ಇದ್ ನೋಡ್ರಿ ಮ್ಯಾಗ್ನಮ್ ನಿಪ್ಪಾಣಿ ಹಾಲ್ ಅದ. ಅರ್ಬಾಜ್ ಬಂದ್ ಕೊಡ್ಲಿ ಒಂದಕ್ಕೂ ಇದಾವ ಗಾಡಿ ಹೊಡಿದ್ ನೋಡಿ ಒಂದಕ್ಕೆ ಒಂದ ಅವನ.
ನಂಗೆ ಅನ್ಸಿದತ್ತ ಹೇಳ್ದಾವ್.
ಇದು ನೋಡ್ರಿ ಸ್ಕ್ರೀನ್. ಇವ್ ನೋಡ್ರಿ, ಬಂದ್ ಕೊಡ್ಲಿ ಪೈಲ ಒಂದಕ್ಕೆ ಹೋಗಿದ ಬಂದ್ ಹೋಗೋಣ. ಪಿಕ್ಚರ್ ಪವರ್ಫುಲ್ ಇತ್ತು, ಎಕ್ದಮ್ ಜಬರ್ದಸ್ತ್ ಬೆಂಕಿ. ಊರ್ ನೋಡ್ರಿ, ನಂಗ್ ಸಡ್ಡ ಗಾಡಿ ಹೊಡ್ಯಾಕ ಹಚ್ಚಿದಾರು. ನನ್ ಜಾಕೆಟ್ ಚೈನ್ ಇಲ್ಲ ಏನಿಲ್ಲ, ಅವ್ನ ತಂಡ ಬಾಳ್ ಕಟ್ಟಿತಿ. ಹಿಂದ್ ನೋಡ್ರಿ ಯಾವ್ ಕೂತಾರ ಬ್ಯಾಚ್ಗ. ಇಲ್ಲಿ ಪುಗ ಪುಗ ಸಕತ್ತಿತ್ರಿ ತಂಡ ಗಾಡಿ ಹೊಡ್ಯಾಕ.
ಮಾಲಕಿರ್ತದ ಯಾವಾಗ ಹಚ್ಚೋದಿಲ್ಲ.
ಆ ಹತ್ತೋದಿಲ್ಲ ಇಲ್ಲ ಹೊಡಿ ಗಾಡಿ ಹೊಡಿವಾ. ಸೈಟ್ ಪವರ್ಫುಲ್ ಐತಿ. ಅಂತಗಿಂತ ಪಿಕ್ಚರ್ ನೋಡಿ ಥಂಡಾಗ ನಡ್ಕೊಂಡ್ ಬಂದ್ರಿ. ಇದ್ ನೋಡ್ರಿ, ಇಬ್ರು ಇರ್ತಾರ ನೋಡ್ರಿ ಅಂಗಡಿ ತಗ. क्या दुकान है बंडा बोल जरा, खाना दुकान है बंडा, खाना दुकान है. ಫಸ್ಟ್ ಕ್ಲಾಸ್ ಬ್ಯಾಂಕ್ ಪಿಕ್ಚರ್ ನೋಡಿ ಅಂದ್ರೆ ಪವರ್ಫುಲ್ ಇತ್ತು.
ಇಲ್ಲ ನೋಡ್ರಿ, ನಮ್ ನಮ್ ಟೇಲರ್ ಏನ್ ಮಾಡತ್ತಾನು?
ಟೇಲರ
ಏನ್ ಬಚ್ಕೊಂಡ್
ದರ್ಶನ್ ಅವ್ರ ತಂಡಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಐತಿ.
ಈಗ ನಾವು ಹಾಲ್ ತಗೊಂಡ್ ಮನೆ ಹೋಗ್ತೀರಿ, ನಾವು ಇಲ್ಲೇ ಬರ್ತೇವೆ ನೋಡ್ರಿ ಖಾಯಂ ಅಂಗಡಿಗೆ. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸೋಣ್ರಿ. ವಿಡಿಯೋ ಚಲೋ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.